సంజీవపర్వతోద్ధారా మనోదుఖం నివారయ నివారయ హరిసత్తమా సజీవపపర్వతోద్ధారా మనోదు నివారసీదుమహాబాహోత్రయస్వ సంజీవ సంజీవపర్వతోద్ధారా మనోదుఖం నివారయ త్రాయస్వ హరిసత్తమ சஞ்சீவோ மனோதுவாரீதமாயஸ்வரிச்தமாஞ்சீவோ மனோதுவசீத சுமாபாயஸ்வரிச்தமாஜீவோ மனோதுவரையசீத சுமாபாஸ்வரிச்தமா ಸಂಜೀವಪರ್ವತೋದ್ಧ ಮನೋದುಃಖಂ ನಿವಾರಯ ಪ್ರಸೀದ ತ್ರಾಯಸ್ವ ಸುಮಹಾಹೋತ್ರಯಸ್ವ ಹರಿಸೀವಪರ್ವತೋದ್ಧ ಮನೋದುಃಖಂ ನಿವಾರಯ ಪ್ರಸೀದ ತ್ರಾಯಸ್ವ ಸುಮಹಾಹೋತ್ರಯಸ್ವರಿಸ ಸಂಜೀವಪರ್ವತೋದ್ಧ ಮನೋದುಃಖಂ ನಿವಾರಯ ಪ್ರಸೀದ ತ್ರಾಯಸ್ವ ಹರಿಸತ್ತಮ ಸಂಜೀವ ಸಂಜೀವಪರ್ವತೋದ್ಧ ಮನೋದು ನಿವಾರಯ ಪ್ರಸೀದ ತ್ರಾಯಸ್ವ ಹರಿಸತ್ತಮ ಸಂಜೀವ ಸುಮಹಾಬಾಹೋತ್ರಯಸ್ವರಿಸ ಸಂಜೀವಪರ್ವತೋದ್ಧ ಮನೋದುಃಖ ನಿವಾರಯ ಪ್ರಸೀದ ತ್ರಾಯಸ್ವ ಹರಿಸತ್ತಮ ಸಂಜೀವ ಸುಮಹಾಹೋತ್ರಯಸ್ವರಿಸ ಸಂಜೀವಪರ್ವತೋದ್ಧ ಮನೋದುಃಖಂ ನಿವಾರ ತ್ರಾಯಸ್ವ ಹರಿಸತ್ತಮ ಸಂಜೀವ ಸಂಜೀವಪರ್ವತೋದ್ಧ ಮನೋದುಃಖ ನಿವಾರಯ ಪ್ರಸೀದ ಸುಮಹಾಬಾಹೋ ತ್ರಾಯಸ್ವ ಹರಿಸತ್ತಮ ಸಂಜೀವ ಸುಮಹಾಹೋತ್ರಯಸ್ವರಿಸೀವಪರ್ವತೋದ್ಧ ಮನೋದುಃಖ ನಿವಾರಯ ಪ್ರಸೀದ ಸುಮಹಾಬಾಹೋ ತ್ರಾಯಸ್ವ ಹರಿಸತ್ತಮ ಸಂಜೀವ ಸುಮಹಾಹೋತ್ರಯಸ್ವರಿಸ ಸಂಜೀವಪರ್ವತೋದ್ಧ ಮನೋದುಃಖಂ ನಿವಾರಯ ಪ್ರಸೀದ ಸುಮಹಾಬಾಹೋ ತ್ರಾಯಸ್ವ ಹರಿಸತ್ತಮ ಮನೋ ಮನೋದು ನಿವಾರಯ ಪ್ರಸೀದ ಸುಮಹಾಬಾಹೋ ತ್ರಾಯಸ್ವ ಹರಿಸಮ